ನಮಸ್ಕಾರ ವೀಕ್ಷಕರೇ, Kannada Mahiti Kendra ಯೂಟ್ಯೂಬ್ ಚಾನೆಲ್ನ ವಿಶೇಷ ವಿಡಿಯೋ ನೋಡಲು ನಿಮಗೆ ಆತ್ಮೀಯವಾದ ಸ್ವಾಗತ. ಚಿನ್ನ ಬೆಳ್ಳಿ ಅಗ್ಗ. ಹೌದು ವೀಕ್ಷಕರೇ, ಜುಲೈ 23ರಂದು ಮಂಡಿಸಲಾದ ಕೇಂದ್ರ ಬಜೆಟ್ನಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಮೇಲೆ ಕಸ್ಟಮ್ಸ್ ಸುಂಕವನ್ನು ಶೇಕಡ 15ರಿಂದ 6ಕ್ಕೆ ಇಳಿಸಿದ ಪರಿಣಾಮ ದೇಶೀಯ ಮಾರುಕಟ್ಟೆಯಲ್ಲಿ ಸತತ ನಾಲ್ಕನೇ ದಿನ ಕೂಡ ಚಿನ್ನ ಮತ್ತು ಬೆಳ್ಳಿಯ ದರ ಇಳಿಕೆ ಕಂಡಿದೆ. ಕಳೆದ 4 ದಿನಗಳಲ್ಲಿ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 5,100 ರೂಪಾಯಿಯಷ್ಟು ಕಡಿಮೆಯಾದರೆ 1 ಕೆಜಿ ಬೆಳ್ಳಿ ದರದಲ್ಲಿ 6,860 ರೂಪಾಯಿಗಳಷ್ಟು ಇಳಿಕೆಯಾಗಿದೆ. ನಿನ್ನೆ 10 ಗ್ರಾಂ ಚಿನ್ನದ ಬೆಲೆ 160 ರೂಪಾಯಿಯಷ್ಟು ಕಡಿಮೆಯಾಗಿ 68,069ಕ್ಕೆ ತಲುಪಿದೆ. ಹಾಗೆ ಬೆಳ್ಳಿ ದರದಲ್ಲಿ 138 ರೂಪಾಯಿಯಷ್ಟು ಇಳಿಕೆಯಾಗಿ 81,336 ರೂಪಾಯಿಯಷ್ಟು 81,336 ರೂಪಾಯಿಗೆ ತಲುಪಿದೆ. ಹಾಗೆ ಇಂದಿನ 22 ಕ್ಯಾರೆಟ್ ಚಿನ್ನದ ಬೆಲೆ ಮತ್ತು 24 ಕ್ಯಾರೆಟ್ನ ಅಪರಂಜಿ ಚಿನ್ನದ ಬೆಲೆ ನೋಡೋದಾದರೆ, 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ 64,150 ರೂಪಾಯಿ ಅಷ್ಟಿದ್ದು, ಮತ್ತು 24 ಕ್ಯಾರೆಟ್ನ ಅಪರಂಜಿ ಚಿನ್ನದ ಬೆಲೆ 69,950 ರೂಪಾಯಿ ಅಷ್ಟಿದೆ. ಮತ್ತು ವೀಕ್ಷಕರೇ, ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಓಡ್ತಿರ್ಬೋದು, ಮುಂದಿನ ದಿನಗಳಲ್ಲಿ ಚಿನ್ನದ ದರ ಏನಾಗುತ್ತೆ, ಇನ್ನಷ್ಟು ಇಳಿಕೆಯಾಗುತ್ತಾ ಅಥವಾ ಮತ್ತೆ ಏನಾದರೂ ಏರಿಕೆಯಾಗುತ್ತಾ ಅಂತ. ಆದರೆ ಚಿನ್ನದ ಮಾರುಕಟ್ಟೆ ವಿಶ್ಲೇಷಕರು ಹಾಗೆ ತಜ್ಞರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಕಸ್ಟಮ್ ಸುಂಕ ಕಡಿತದಿಂದ ಸದ್ಯ ಚಿನ್ನದ ದರ ಇಳಿಮುಖವಾಗುತ್ತಿದ್ದು, ಆದರೆ ಈ ಟ್ರೆಂಡ್ ತುಂಬಾ ದಿನ ಇರುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಚಿನ್ನದ ಬೆಲೆ ಮತ್ತೆ ಸ್ಥಿರತೆ ಕಾಯ್ದುಕೊಳ್ಳುತ್ತದೆ. ಅಮೆರಿಕದ ಚುನಾವಣೆ ಅವಧಿ ಸಮೀಪಿಸುತ್ತಿದ್ದಂತೆ ಚಿನ್ನದ ಬೆಲೆಯಲ್ಲಿ ಮತ್ತೆ ಹೆಚ್ಚಾಗುತ್ತೆ ಅಂತ ಚಿನ್ನ ಮಾರುಕಟ್ಟೆಯ ವಿಶ್ಲೇಷಕರು ಹಾಗೆ ಪರಿಣಿತರು ಇದನ್ನ ಹೇಳ್ತಾ ಇದ್ದಾರೆ. ಮತ್ತೆ ನೀವೇನಾದರೂ ಚಿನ್ನ ಖರೀದಿ ಮಾಡಬೇಕಾಗಿದ್ರೆ ಇದೇ ಸೂಕ್ತವಾದ ಸಮಯ ಅಂತ ಹೇಳ್ತಾ ಇದ್ದಾರೆ.